ಹಲೋ ಕನ್ನಡಿಗ ಶರಣು ಶರಣಾರ್ಥಿ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಕರ್ನಾಟಕ ಸಣ್ಣ ನೀರಾವರಿ ಅಂತರ್ಜಲ ಅಭಿವೃದ್ಧಿ ಇಲಾಖೆಯಿಂದ ಹೊಸ ಅಧಿಸೂಚನೆ ಪ್ರಕಟವಾಗಿದೆ. 10ನೇ ತರಗತಿ, PUC, diploma pass ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕಬಹುದು. 1805 ಹುದ್ದೆಗಳಿರ್ತಕ್ಕಂಥದ್ದು. ಅದರಲ್ಲಿಯೂ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಇದೇ ಥರದ ಉದ್ಯೋಗ ಮಾಹಿತಿ ನಾನು ಪ್ರತಿನಿತ್ಯ ಕೊಡ್ತಾ ಇರುತ್ತೇನೆ. ಆ ಎಲ್ಲ ಉದ್ಯೋಗ ಮಾಹಿತಿಗಳ ನೋಟಿಫಿಕೇಶನ್ ನಿಮಗೂ ಬರಬೇಕಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಕರ್ನಾಟಕ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯಿಂದ ಹೊಸ ನೇಮಕಾತಿ ಅಧಿಸೂಚನೆ ಹೊರಡಿಸಲಾಗಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕದ ಒಳಗೆ ಅರ್ಜಿ ಸಲ್ಲಿಸಿ. ಈ ಹುದ್ದೆಗಳಿಗೆ ಅಗತ್ಯವಿರುವ ವಿದ್ಯಾರ್ಹತೆ, ವೇತನ ಶ್ರೇಣಿ, ವಯೋಮಿತಿ, ಅರ್ಜಿಯ ಶುಲ್ಕ, ಹುದ್ದೆಗಳ ವಿವರ ಕಂಪ್ಲೀಟಾಗಿ ನಾನು ನೋಟಿಫಿಕೇಶನ್ ಬಗ್ಗೆ ವಿವರವನ್ನು ಕೊಡುತ್ತೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹುದ್ದೆಗಳ ವಿವರವನ್ನು ನಾವು ನೋಡೋದಾದರೆ, ಯಾವ ಇಲಾಖೆ ಅಪ್ಪ ಅಂತ ಹೇಳಿದ್ರೆ, ಕರ್ನಾಟಕ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯಿಂದ ಅಧಿಸೂಚನೆ ಹೊರಡಿಸಲಾಗಿದ್ದು, ಯಾವೆಲ್ಲ ಹುದ್ದೆ ಕಾಲ್ಫಾರ್ಮ್ ಮಾಡಿದ್ದಾರೆ? ವಿವಿಧ ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಎಷ್ಟು ಹುದ್ದೆಗಳು ಇರ್ತಕ್ಕಂಥದ್ದು ಇಲ್ಲಿ? 1805 ಹುದ್ದೆಗಳು ಇರ್ತಕ್ಕಂಥದ್ದು. ಅರ್ಜಿ ಹೇಗೆ ಸಲ್ಲಿಸಬೇಕಪ್ಪ ಅಂತ ಹೇಳಿದ್ರೆ, ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಉದ್ಯೋಗ ಸ್ಥಳ ಕರ್ನಾಟಕ. ಹುದ್ದೆಗಳ ವಿವರವನ್ನು ನೋಡೋಣ ನಾವು. ಯಾವೆಲ್ಲ ಹುದ್ದೆಗಳು ಕರೆದಿದ್ದಾರೆ ಮತ್ತು ಎಷ್ಟು ಹುದ್ದೆಗಳನ್ನು ಕರೆದಿದ್ದಾರೆ. ಓಕೆ, ಇಲ್ಲಿ ನಾವು ಕಂಪ್ಲೀಟಾಗಿ ಡೀಟೇಲ್ಸ್ ನೋಡೋದಾದರೆ, ಮುಖ್ಯ ಇಂಜಿನಿಯರ್ ಇರ್ತಕ್ಕಂಥದ್ದು ಮೂರು ಪೋಸ್ಟ್ಗಳನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ. ಇಲ್ಲಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಇರ್ತಕ್ಕಂಥದ್ದು ಐದು ಹುದ್ದೆಗೆ ಇರ್ತಕ್ಕಂಥದ್ದು. ಜಂಟಿ ನಿರ್ದೇಶಕರಿಗೆ ಒಂದು ಹುದ್ದೆ ಇರ್ತಕ್ಕಂಥದ್ದು. ಕಾರ್ಯನಿರ್ವಾಹಕ ಇಂಜಿನಿಯರ್ಗೆ 22 ಹುದ್ದೆ ಇರ್ತಕ್ಕಂಥದ್ದು. ಸಹಾಯಕ ಇಂಜಿನಿಯರ್ಗೆ ಇರ್ತಕ್ಕಂಥವ್ರಿಗೆ 78 ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ಗೆ 18 ಹುದ್ದೆಗಳು ಇರ್ತಕ್ಕಂಥದ್ದು. ಲೆಕ್ಕಾಧಿಕಾರಿಗೆ ಎರಡು ಹುದ್ದೆ ಇರ್ತಕ್ಕಂಥದ್ದು. ಸಹಾಯಕ ಇಂಜಿನಿಯರ್ಗೆ 283 ಹುದ್ದೆಗಳು ಇರ್ತಕ್ಕಂಥದ್ದು. ಸಹಾಯಕ ಇಂಜಿನಿಯರ್ ವಿಭಾಗಕ್ಕೆ 69 ಹುದ್ದೆಗಳು, ಸಹಾಯಕ ಆಡಳಿತಾಧಿಕಾರಿಗೆ ಐದು ಹುದ್ದೆಗಳು, ಲೆಕ್ಕ ಅಧಿಕಾರಿ ಅಧೀಕ್ಷರಿಗೆ ಏಳು ಹುದ್ದೆಗಳು, ಖಾತೆ ಅಧೀಕ್ಷರಿಗೆ 12 ಹುದ್ದೆಗಳು, ಸೂಪರಿಂಟೆಂಡೆಂಟ್ಗೆ ಇಲ್ಲಿರ್ತಕ್ಕಂಥವ್ರಿಗೆ 25 ಹುದ್ದೆಗಳು, ಕಿರಿಯ ಇಂಜಿನಿಯರಿಗೆ 195 ಹುದ್ದೆಗಳು, ಸಹಾಯಕ ಸಂಖ್ಯಾಶಾಸ್ತ್ರೀಯ ಅಧಿಕಾರಿಗೆ ಆರು ಹುದ್ದೆಗಳು ಇರ್ತಕ್ಕಂಥದ್ದು, ಸಂಖ್ಯಾಶಾಸ್ತ್ರೀಯ ನಿರೀಕ್ಷಕರಿಗೆ ಇರ್ತಕ್ಕಂಥ ಏಳು ಹುದ್ದೆಗಳು, ಕರಡು ಪತ್ರಗಾರರಿಗೆ ಎಂಟು ಹುದ್ದೆಗಳು, ಮೊದಲ ವಿಭಾಗ ಸಹಾಯಕರಿಗೆ 115 ಹುದ್ದೆಗಳು, ಮೊದಲ ವಿಭಾಗ ಲೆಕ್ಕಪತ್ರ ಸಹಾಯಕರಿಗೆ 40 ಹುದ್ದೆಗಳು. ಇಲ್ಲಿ ಸ್ಟೆನೋಗ್ರಾಫರ್ ಕನ್ನಡ ಮತ್ತು ಇಂಗ್ಲೀಷ್ಗೆ ಇರ್ತಕ್ಕಂಥ 24 ಹುದ್ದೆಗಳು, ಹಿರಿಯ ದತ್ತಾಂಶ ನಮೂದು ಸಹಾಯಕರಿಗೆ ಇರ್ತಕ್ಕಂಥ 26 ಹುದ್ದೆಗಳು, ಮೊದಲ ವಿಭಾಗ ಅಂಗಡಿ ಕೀಪರ್ಗೆ ಇರ್ತಕ್ಕಂಥವರಿಗೆ ಒಂದು ಹುದ್ದೆಗೆ ಇರ್ತಕ್ಕಂಥದ್ದು, ಮೊದಲ ವಿಭಾಗ ಸರ್ವೇರಿಗೆ 51 ಹುದ್ದೆಗಳು, ಇಲ್ಲಿ ಟ್ರೆಜರಿಗೆ 12 ಹುದ್ದೆಗಳು ಇರ್ತಕ್ಕಂಥದ್ದು, ಲೀಲಿ ಮುದ್ರಣಕ್ಕೆ ಇರ್ತಕ್ಕಂಥವರಿಗೆ ಮೂರು ಹುದ್ದೆಗಳು, ದ್ವಿತೀಯ ದರ್ಜೆ ಸಹಾಯಕರಿಗೆ 190 ಹುದ್ದೆಗಳು, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರಿಗೆ 47 ಹುದ್ದೆಗಳು, ದತ್ತಾಂಶ ನಮೂದು ಸಹಾಯಕರಿಗೆ 132 ಹುದ್ದೆಗಳು ಇರ್ತಕ್ಕಂಥದ್ದು ಮತ್ತು ದ್ವಿತೀಯ ದರ್ಜೆ ಏನಿದು ಸರ್ವೇರಿಗೆ ಇರ್ತಕ್ಕಂಥದ್ದು ಒಂದು ಹುದ್ದೆಗಳು, ಚಾಲಕ DRR ಚಾಲಕರಿಗೆ ಇರ್ತಕ್ಕಂಥವ್ರಿಗೆ ಇಲ್ಲಿ ಏಳು ಹುದ್ದೆಗಳನ್ನು ಕಲ್ಪವನ್ನು ಮಾಡಿದ್ದಾರೆ.
ವಿದ್ಯಾರ್ಹತೆ ತಾವುಗಳು ಗಮನಿಸಬಹುದು. ಈ ಒಂದು ಅಪ್ಲಿಕೇಶನ್ ಹಾಕೋ ಬಯಸುವ ಅಭ್ಯರ್ಥಿಗಳು ಯಾವೆಲ್ಲ ಕ್ವಾಲಿಫಿಕೇಷನ್ ಆಗಬೇಕಪ್ಪ ಅಂತ ಹೇಳಿದ್ರೆ, ಇಲ್ಲಿ SLC, diploma ಮತ್ತು ಪದವಿ ಅಂದರೆ ಡಿಗ್ರಿ ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳು. ಇದರ ಜೊತೆಗೆ ಇದು ಅಪ್ಕಮಿಂಗ್ ಇರ್ತಕ್ಕಂಥ ನೋಟಿಫಿಕೇಷನ್ ಬಗ್ಗೆ ನಾನು ನಿಮಗೆ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ಓಕೆ, ಈ ಮಾಹಿತಿ ಅಂದರೆ ಫುಲ್ ನೋಟಿಫಿಕೇಷನ್ ಕೂಡ ನಾನು ಟೆಲಿಗ್ರಾಮಲ್ಲಿ ಕೊಟ್ಟಿರ್ತೀನಿ, ತಾವುಗಳು ಅಲ್ಲೇ ಅಬ್ಸರ್ವ್ ಮಾಡ್ಬೋದು, ಅಂದರೆ ಓದ್ಬೋದು. ಯಾಕೆಪ್ಪ ಅಂತ ಹೇಳಿದ್ರೆ, ಇದು ಯಾವುದೇ KEಯಿಂದ ಇವತ್ತು ಯಾವುದೇ ಫುಲ್ ನೋಟಿಫಿಕೇಷನ್ ಬಂದಿಲ್ಲ. ಹಣಕಾಸು ಸಚಿವಾಲಯದಿಂದ ಇದೇನು ಪಾಸಾಗಿರ್ತಕ್ಕಂಥ, ಅಂದರೆ ಏನು ಇಷ್ಟು ವೇಕೆನ್ಸಿಗಳಿಗೆ ಅವರು ಏನು ಹಣಕಾಸಿಗೆ ಸಚಿವಾಲಯಕ್ಕೆ ಏನು ಪ್ರಸ್ತಾವನೆ ಮಾಡಿದರು, ಅದನ್ನು ಪಾಸ್ ಮಾಡಿದ್ರಿಂದ ಇದು ಅಪ್ಕಮಿಂಗ್ ಇರ್ತಕ್ಕಂಥ ನೋಟಿಫಿಕೇಷನ್ ಆಗಿದೆ. ಇದು ಫುಲ್ ನೋಟಿಫಿಕೇಷನ್ ಇನ್ನೂ ಬಂದಿಲ್ಲ. ಓಕೆ, ವಯೋಮಿತಿ ಕೂಡ ಅದೇ ರೀತಿಯಾಗಿದೆ. ಇಲ್ಲಿ ಗರಿಷ್ಠ 21 ವರ್ಷ ಅಂತ ಕೊಟ್ಟಿದ್ದಾರೆ. ಸೊ ಈ 21 ವರ್ಷ ಅಂದರೆ ಜನರಲ್ ಕ್ಯಾಟಗರಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಮಿನಿಮಮ್ ಇದು 27 ವರ್ಷ ಇದ್ದೇ ಇರುತ್ತೆ. ಓಕೆ, ಈ ಥರದ ಏನು ಫುಲ್ ನಾನು ನೋಟಿಫಿಕೇಷನ್ ಬಗ್ಗೆ ನಾನು ನಿಮಗೆ ಇಲ್ಲಿ ಬರ್ತಕ್ಕಂಥ ಮಾಹಿತಿ ಕೊಡುತ್ತೇನೆ. ಏನೋ ಅಪ್ಕಮಿಂಗ್ ಇರ್ತಕ್ಕಂಥ ಮತ್ತು ಏನು ಫುಲ್ ನೋಟಿಫಿಕೇಷನ್ ಬಂದ ತಕ್ಷಣ ನಾನು ನಿಮಗೆ ಎಲ್ಲ ರೀತಿಯ ಮಾಹಿತಿಯನ್ನು ಕೊಡಲು ಪ್ರಯತ್ನಿಸುತ್ತೇನೆ. ವೇತನ ಶ್ರೇಣಿ, ಆಯ್ಕೆಯಾದ ಅಭ್ಯರ್ಥಿಗಳಿಗೆ ವೇತನ ಎಷ್ಟಪ್ಪ ಅಂತ ಹೇಳಿದ್ರೆ 1,44,000 ರೂಪಾಯಿಂದ 27,000 ರೂಪಾಯಿವರೆಗೆ. ಅಂದರೆ ಇದು ಏನು ಈಗ ಆಲ್ರೆಡಿ ಕರೆದಿರ್ತಕ್ಕಂಥ ಹುದ್ದೆಗಳಲ್ಲಿ ಏನು ಮುಖ್ಯ ಹುದ್ದೆ ಇದೆ, ಅಂದರೆ ಟಾಪಲ್ಲಿರ್ತಕ್ಕಂಥ ಹುದ್ದೆಯಿಂದ ಫೈನಲಾಗಿ ಏನು ಪ್ಯೂನ್ವರೆಗೆ ಇರ್ತಕ್ಕಂಥ ಹುದ್ದೆಗಳಿಗೆ. ಅಂದರೆ ನಾನು ಈ ಪರ್ಟಿಕ್ಯುಲರ್ ಆಗಿ ಒಂದೊಂದು ಪೋಸ್ಟು ನಾನು ಸ್ಯಾಲ್ರಿ ಬಗ್ಗೆ ಮೆನ್ಷನ್ ಮಾಡ್ತಾ ಇಲ್ಲ. ಅಂದರೆ ಇದು ದೊಡ್ಡ ಹುದ್ದೆಯಿಂದ ಸಣ್ಣ ಹುದ್ದೆವರೆಗೂ, ಅಂದರೆ ದೊಡ್ಡ ಹುದ್ದೆಯಪ್ಪ ಅಂದರೆ ನಿರ್ದೇಶಕರು ಇರ್ತಕ್ಕಂಥ ಆ ಹುದ್ದೆಗಳಿಗೆ 1,44,000 ರೂಪಾಯಿವರೆಗೂ ಸ್ಯಾಲ್ರಿ ಇದ್ದು, ಅದೇ ರೀತಿ ಕೆಳಗಡೆ ಅಂದರೆ ಪ್ಯೂನ್ ಇರ್ತಕ್ಕಂಥ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ 27,000 ರೂಪಾಯಿ ಇದು ಪ್ರತಿ ತಿಂಗಳು ಸಿಗ್ತಕ್ಕಂಥ ವೇತನವಾಗಿರುತ್ತೆ. ಅದೇ ರೀತಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಮತ್ತು ಇದು ಕೊನೆ ದಿನಾಂಕ ಏನಿದೆ, ಇದು ಅಪ್ಕಮಿಂಗ್ ನೋಟಿಫಿಕೇಷನ್ ಇರೋದ್ರಿಂದ ಇದು ನೋಟಿಫಿಕೇಷನು ಏನು ರಿಲೀಸ್ ಆದ ತಕ್ಷಣ ಅದರ ಬಗ್ಗೆ ನಾನು ನಿಮಗೆ ಫುಲ್ ಮಾಹಿತಿ ಕೊಡಲು ಪ್ರಯತ್ನಿಸುತ್ತೇನೆ. ಇದು ನಿಮಗೆ ಜನರಲಾಗಿ ಇದಕ್ಕೆ ಬೇಕಾಗಿರ್ತಕ್ಕಂಥ ಡಾಕ್ಯುಮೆಂಟ್ ಆಗಿರ್ಬೋದು, ಇದಕ್ಕೆ ಬೇಕಾಗಿರ್ತಕ್ಕಂಥ ಪ್ರಿಪ್ರೇಷನ್ ನಿಮಗೆ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೋ ಅನ್ನೋ ಉದ್ದೇಶಕ್ಕೋಸ್ಕರ ಈ ಅಪ್ಕಮಿಂಗ್ ನೋಟಿಫಿಕೇಷನ್ ಬಗ್ಗೆ ನಾನು ಇಲ್ಲಿ ಮಾಹಿತಿ ಕೊಟ್ಟಿರುತ್ತೇನೆ.